Nitish Kumar ಅವರಿದ್ದಾರೆ, ಮುಂಚೆಯಲ್ಲೂ ಅವ್ರು ಎನ್ ಡಿ ಎದಿಂದ ಹೊರಗೆ ಬಂದಿದ್ದರು, ಈಗ ಮತ್ತೆ ಎನ್ ಡಿ ಎ ಫಾರ್ ಆಗ್ಲಿತ್ತಾರೆ. ಹಿಂಗೆ ಅವ್ರವ್ರು ಆಗಿತ್ತ ಅವ್ರು ದೊಡ್ಡ ಬಂದಿದ್ದಾಗ್ತದೆ.
ಗೆದ್ರ ಮಾತಾಡೋದಿಲ್ಲ, ಗೆದ್ರ ಬರೋಬ್ಬರಿ ಐತಿ, ಸೋತ್ರ ಮ್ಯಾನಿಪುಲೇಟ್ ಆಗೈತಿ ಅಂತಾರೆ.
ಈಗ ಹೊಳ್ಳಿ ಮತ್ತವ್ರ ಅವ್ರು ಕಾಪಾಡ್ಕೊಂಡು ಬಂದಂಥ ಪಕ್ಷಕ್ಕೆ ಹೊಳ್ಳಿ ಅವ್ರು ಬಂದಾರಂದ್ರೆ ಹೊಳ್ಳಿ ಇನ್ನೇಮಂಥ ಕೆಲಸ ಅವ್ರು ಮಾಡಬಾರ್ದು.
Modi should be there for another ten years. ಅವರೇ ಇಂಥ ಪ್ರೈಮ್ ಮಿನಿಸ್ಟರ್ ನಮಗೆ ಸಿಗೋದಿಲ್ಲ. That is not only my talk, it is entire India ಅದ ಮಾತು ಹೇಳ್ತಾ ಇದೆ.
ಇದು ಅದ್ರ ಸಲುವಾಗಿ ಹೇಳೋದು ನಿಮಗೆ, ಫ್ರೀ ಫ್ರೀ ಯಾವಾಗ ಕೊಡಬಾರ್ದು. ಮನುಷ್ಯ ಮೈಗಳಾಗ್ತಾನೆ, ಮನುಷ್ಯ ಚಾಲನೆ ಬರಂಗಿಲ್ಲ, ಅದರಿಂದ ದೇಶ ಏನಾಗ್ತದೆ, ಹಾಳಾಗ್ತದೆ. ಅದು ಮಾತ್ರ ಖರೆ ಅದು. ನಿತೀಶ್ ಕುಮಾರ್ ಅವರಿದ್ದಾರೆ, ಮುಂಚೆಯಲ್ಲೂ ಅವ್ರು ಎನ್ ಡಿ ಎದಿಂದ ಹೊರಗೆ ಬಂದಿದ್ದರು, ಈಗ ಮತ್ತೆ ಎನ್ ಡಿ ಎ ಫಾರ್ ಆಗ್ಲಿತ್ತಾರೆ. ಹಿಂಗೆ ಅವ್ರವ್ರು ಆಗಿತ್ತ ಅವ್ರು ದೊಡ್ಡ ಬಂದಿದ್ದಾಗ್ತದೆ. ಇವರು ಇಲ್ಲಿ ಏನೋ ಮಾಡ್ಯಾರ ಮಾಡ್ಯಾರ, ಅದು ಅವ್ರದ್ದು ವೈಯಕ್ತಿಕ ವಿಷಯ. ಅದು ಮತ್ತೆ ಮತ್ತೆ ಮಾಡಿದ್ದ ಮತ್ತೆ ಅದು ಸೀಕ್ರೆಟ್ ಬ್ಯಾಲೆಟ್ ಅನ್ನೋದು ಎದಕ್ಕೆ ಮತ್ತೆ ಈಗ ನಾವು ಹೇಳಿ ಹೇಳಬಾರ್ದು. ನಾವೇನು ಸೀಕ್ರೆಟ್ ಬ್ಯಾಲೆಟ್ ಮಾಡ್ತೇವೆ ಮಾಡ್ತೇವೆ ಅದಕ್ಕೆ ನಾವೇ ಸೊ ಅದಕ್ಕೆ ಸೀಕ್ರೆಟ್ ಬ್ಯಾಲೆಟ್ ಅಂತಾರೆ.
ಗೆದ್ರ ಮಾತಾಡೋದಿಲ್ಲ, ಗೆದ್ರ ಬರೋಬ್ಬರಿ ಐತಿ, ಸೋತ್ರ ಮ್ಯಾನಿಪುಲೇಟ್ ಆಗೈತಿ ಅಂತಾರೆ.
ಅಪೋಸಿಷನ್ ಅಂತ ಎದಕ್ಕೆ ಅನ್ಬೇಕು? ಅಪೋಸಿಷನ್ದವರು ಮತ್ತು ಅವ್ರು ಫಾರ್ ಇದ್ರಂದ್ರೆ ಮತ್ತು ಅಪೋಸಿಷನ್ ಅನ್ನಂಗಿಲ್ಲ. ಮತ್ತು ಅಪೋಸಿಷನ್ದವರು ಅಪೋಸಿಷನ್ ಮಾಡ್ಬೇಕಂದ್ರೆ ಏನಾರ ಒಂದು ಹುಡುಕ್ತಾರೆ, ಮತ್ತು ಏನು ಸಿಗಿದ್ರಕ್ಕೆ ಕಡೆಗೆ ಇದು ಇರ್ತದೆ. ಅದಕ್ಕೇನು ತಪ್ಪನ್ನಾಗಿಲ್ಲ. ಅವರು ಮ್ಯಾನಿಫೆಸ್ಟೋ ಅಂತ ಆರ್ಗನೈಸೇಷನ್ದವರು ಅವ್ರ ರಾಜಕೀಯ ಪಕ್ಷಗಳು ತಮ್ಮ ತಮ್ಮದಿಂದ ಅವ್ರು ಹೇಳ್ತಾರೆ. ಈ ಕರ್ನಾಟಕದೊಳಗೆ ಅವ್ರು ಮತ್ತೆ ಎಲ್ಲ ಫ್ರೀ ಗಿಫ್ಟ್ ಕೊಡ್ಲಿಕತ್ರಿ. ಈಗ ಡೆಲ್ಲಿ ಒಳಗೆ ಕೇಜ್ರಿವಾಲ್ ಏನು ಮಾಡಿದ್ರು, ನಿಮ್ಗೆ ಎಲೆಕ್ಟ್ರಿಸಿಟಿ ಫ್ರೀ ಕೊಡ್ತೀನಿ. ಮನುಷ್ಯಾಗ ಏನು ಬೇಕು ಅದನ್ನು ತೊಗೊಂಡು ಬೇಕಾಗಿತ್ತಂದ್ರೆ ಅವ ಅಭಿವೃದ್ಧಿ ಅದು ಇದು ನೋಡ್ಲಿಕ್ಕೆ ಹೋಗಿಲ್ಲ. ತನಗೆ ಈಗ ಸದ್ಯ ಏನು ಬೇಕಾಗ್ತದೆ ಸಾಕಂತ ಹೇಳ್ತಾನೆ. ಮನುಷ್ಯನ ಪ್ರವೃತ್ತಿನ ಹಂಗದ, ಯಾರೇ ಇರಲಿ. ಈಗ ನಮ್ಮ ಮನ್ಯಾಗ ನಾ ತಿಂಗಳ ದೀಡ್ ಸಾವಿರ ರೂಪಾಯಿ ಇಲ್ಲಿ ಲೈಟ್ ಬಿಲ್ ಬರೋದು ಕಮ್ಮಿ ಆತಂದ್ರೆ ನನಗನ್ನಿಸ್ತ ಹೌದಲ್ಲಪ್ಪ ಇದು ಕರೆಕ್ಟ್ ಮಾಡ್ರೇನೋ ಅಂತ ಅನ್ನಿಸ್ತದೆ. ಆ ವೃತ್ತಿಯೊಳಗೆ ಕೆಲವೊಬ್ರು ಮಾಡಿದಾಗ ಅದು ಭಾಳ ದಿನ ನಡೆಯಂಗಿಲ್ಲ, ಅದು ಭಾಳ ದಿನ ನಡೆಯಂಗಿಲ್ಲ. ಯಾಕಂದ್ರೆ ಅದರಿಂದ ರಾಷ್ಟ್ರೀಯ ಅಭಿವೃದ್ಧಿ ಆಗಂಗಿಲ್ಲ, ಇದರಿಂದ ಮನುಷ್ಯ ಮೈಗಳಾಗ್ತಾನೆ. ತಿಳಿತಿಲ್ಲ ನಿಮಗೆ? ಖಾಲಿ ಫ್ರೀ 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 ನಿಮಗೆಲ್ಲ ಕೊಟ್ರಂತ ತಿಳ್ಕೊರಿ ನಿಮಗೆ ತಿಳಿತು. ನೀವು ಇದನ್ನ ಯಾಕೆ ಮಾಡ್ಲಿಕ್ಕೆ ಬರ್ತೀರಿ, ಇಲ್ಲಿ ನಮ್ಮ ಕೂಡ ಯಾಕೆ ಮಾಡ್ಲಿಕ್ಕೆ ಬರ್ತೀರಿ, ಮನ್ಯಾಗ ಆರಾಮ್ ಕೊಡ್ತೀರಿ. ಇದು ಅದ್ರ ಸಲುವಾಗಿ ಹೇಳೋದು ನಿಮಗೆ, ಫ್ರೀ ಫ್ರೀ ಯಾವಾಗ ಕೊಡಬಾರ್ದು. ಮನುಷ್ಯ ಮೈಗಳಾಗ್ತಾನೆ, ಮನುಷ್ಯ ಚಾಲನೆ ಬರಂಗಿಲ್ಲ, ಅದರಿಂದ ದೇಶ ಏನಾಗ್ತದೆ, ಹಾಳಾಗ್ತದೆ. ಅದು ಮಾತ್ರ ಖರೆ ಅದು. ಈಗ ಅವರೇ ಎಲ್ಲಾದ್ರೂ ಈಗ ಏನು ನೋಡ್ರಿ, ಫ್ರೀ ಎಲ್ಲ ಕೊಟ್ರಿ, ಈಗ ಫ್ರೀ ಎಲ್ಲ ಕೊಡೋಣ, ಏನೇನು ಕಮ್ಮಿ ಮಾಡ್ಯಾರ ಹೇಳ್ರಿ, ಎಲ್ಲ ಈಗ ತುಟ್ಟಾಗ್ಲಿಕತ್ತಾವ ನಿಮಗೆ, ಬಾಕಿ ತುಟ್ಟಾಗ್ಲಿತ್ತಾವ. So that is the shift from rich to the poor. But ಭಾಳ ಎಕ್ಸ್ಪ್ಲಾಯ್ಟೇಷನ್ ಆಗಬಾರ್ದು ನಿಮಗೆ, ಭಾಳ ಎಕ್ಸ್ಪ್ಲಾಯ್ಟೇಷನ್ ಭಾಳ ಆಗಬಾರ್ದು. ಯಾಕಂದ್ರೆ ಇದು ಭಾಳ ದಿನ ನಡೆಯಂಗಿಲ್ಲ ಇದು. ಅದು ಎಲ್ಲದಕ್ಕೂ ಆಗ್ಯದ ಬಿಡ್ರಿ. ನೀವು ನೀವು ಎಲ್ಲ ಕಡೆನೂ ಆಗ್ಲಿಕತ್ತದ, ತಿಳಿತಿಲ್ಲ. ನೀವು ಆಲ್ಕೋಹಾಲ್ ಹಿಡ್ಕೊಂಡು ಎಲ್ಲಾದ್ರ ಮೇಲೂ they increase the prices. ನೀವು ಅಕ್ಕಿನ ನೋಡ್ರಿ, ಎರಡು ವರ್ಷದಿಂದ ಇದ್ದದ್ದು forty thirty five to forty rupees ಚಲೋ, ಫಾರ್ಟಿ ಫೈವ್ ರುಪೀಸ್ ನಿಮಗೆ ಇದನ್ನ ಮ ಸಿಗ್ತಿತ್ತು ತಿಳಿತಿಲ್ಲ, ಎಂಥ ಚಲೋ ಅಕ್ಕಿ ಸಿಗ್ತೈತಿ. Sixty eight rupees seventy rupees ಆಗ್ಯದ, twenty rupees per K G increase. ಏನು ಮಾಡ್ತೀರಿ?
Modi should be there for another ten years. ಅವರೇ ಇಂಥ ಪ್ರೈಮ್ ಮಿನಿಸ್ಟರ್ ನಮಗೆ ಸಿಗೋದಿಲ್ಲ. That is not only my talk, it is entire India ಮಾತು ಹೇಳ್ತಾ ಇದೆ. ಮೋದಿ ಅಂತವರು ನಮಗೆ ಸಿ ಪ್ರೈಮ್ ಮಿನಿಸ್ಟರ್ ಸಿಗೋದು it's really great. ಮಂದಿ ತಿಳ್ಕೊಂಡು they should vote for him. ನನ್ನ ನನ್ನೊಂದು ನನ್ನ ಅಭಿಪ್ರಾಯ, that's all.
Sir, ಅದು ನಿಮ್ಗೆ ಇದು ಅನುಭವದಲ್ಲಿ ಕೇಳ್ತಾ ಇದ್ದೀವಿ. ಸರ್ಕಾರ ನಡೆಸೋ ಹೊತ್ನ್ಯಾಗ ಬರೀ ಫ್ರೀ ಕೊಟ್ಟರೆ ಸ ನಾವು ಆರಿಸಿ ಬರ್ತೀವಿ ಅನ್ನೋ ತಲೆಯಲ್ಲಿ ಭಾಳ ಜನ ಐತೆ ಸರ್. ಈಗ
ಹೌದು, ಕರೆಕ್ಟ್.
ಹಾಂ,
ಐದು ರಾಜ್ಯದೊಳಗೆ ಫ್ರೀ ಕೊಡ್ತೀವಿ ಅಂತ ಹೇಳಿದ್ರೆ, ಫ್ರೀ ಕೊಟ್ಟು ಅಂದ್ರೆ ಕುಂತುಂಡ್ರೆ ಯಾವ ಸಾಲಲ್ಲ ಸರ್.
ಬಂದಾನೆ.
ಎಕ್ಸಾಂಪಲ್ ಈಗ ನಾ ಮನೆಯಲ್ಲಿ ಕುತ್ಕೊಂಡು ಫ್ರೀ ಎಲ್ಲರೂ ಕುತ್ಕೊಂಡು ಒಬ್ಬರ ಕೆಲಸ ಮಾಡಿ ಎಲ್ಲರೂ ಫ್ರೀ ದುಡಿಯಾಕ ದುಡಿಲೇ ದುಡಿದೇ ತಿಂತಾ ಇದ್ದು ಬಿಟ್ರೆ ಎಷ್ಟೊಂದು ಮನುಷ್ಯ ದುಡಿತಾನೆ, ಎಷ್ಟೊಂದು ದುಡ್ಡು ಇರ್ತದೆ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹಾಂ, ಅಲ್ಲ, ದುಡಿಯೋ ದುಡಿಯೋ ಪ್ರಶ್ನೆ ಅಲ್ಲ, ದುಡಿಯೋ ಪ್ರಶ್ನೆ ಅಲ್ಲ, ಅಭಿವೃದ್ಧಿ ಆಗಂಗಿಲ್ಲ. ಯಾವುದೇ ರೀತಿಯಿಂದ ಅಭಿವೃದ್ಧಿ ಆಗಂಗಿಲ್ಲ, ಅಭಿವೃದ್ಧಿ ಆಗ್ಬೇಕಿಲ್ಲ. ಈಗ ಇಕನಾಮಿಕ್ಸ್ ಅಂದ್ರೆ ಏನು ರೀ, ನಿಮ್ಮದು ನ್ಯಾಚುರಲ್ ರಿಸೋರ್ಸಸ್ ಅಂದ್ರೆ ನಿಮ್ಮದು ಏನದಲ್ಲ, ಇದು ನಮ್ಮದು ಪರಿಸರ, ನಮ್ದು ಇದ್ದದ್ದು ಅದನ್ನೆಲ್ಲ ಉಪಯೋಗ ಮಾಡಿಕೊಂಡು ದೇಶನೂ ಅಭಿವೃದ್ಧಿ ಆಗ್ತದೆ, ಮನುಷ್ಯರು ಅಭಿವೃದ್ಧಿ, ಅವ್ರ ಪರ್ ಕ್ಯಾಪಿಟ ಅಂದ್ರೆ ದ ತಿಂಗಳ ಅವ್ರಿಗೆ ತಿಂಗಳ ಅದನ್ನೂ ಅಭಿವೃದ್ಧಿ, ಅದಕ್ಕೆ ಅಂತಾರೆ ಅಭಿವೃದ್ಧಿ ಅಂತಾರೆ. ನೀವು ಮನ್ಯಾಗ ಕೂತ್ಕೊಂಡು ನಿಮ್ಗೆಲ್ಲ ಕೊಡ್ತೀವ್ರಪ್ಪ ಅಂತಾರೆ, ಅಭಿವೃದ್ಧಿ ಅನ್ನಂಗಿಲ್ಲ. ಅದಕ್ಕೆ ಅಭಿವೃದ್ಧಿ ಆಗಂಗಿಲ್ಲ, ಅದು ಭಾಳ ದಿನ ಉಳಿಯಂಗಿಲ್ಲ, ಅದು ಇಷ್ಟೇ
ಈಗ ಅವ್ರ ಬಗ್ಗೆ ಹೇಳೋದು ಪಕ್ಷದಿಂದ ಪಕ್ಷಕ್ಕೆ ಹೋಗೋದು ಅವ್ರ ಮೊದಲು ತಪ್ಪು. ಈಗ ಹೊಳ್ಳಿ ಮತ್ತವ್ರ ಅವ್ರು ಕಾಪಾಡ್ಕೊಂಡು ಬಂದಂಥ ಪಕ್ಷಕ್ಕೆ ಹೊಳ್ಳಿ ಅವ್ರು ಬಂದಾರಂದ್ರೆ ಹೊಳ್ಳಿ ಇನ್ನೇಮಂಥ ಕೆಲಸ ಅವ್ರು ಮಾಡಬಾರ್ದು. ಈಗ ಅವ್ರ ಮರ್ಯಾದೆನ ಅವರ ಕಡಿಮೆ ಮಾಡ್ಕೊಳಂಗಾತ. ಈಗ ಮೊದಲಿದ್ದ ಮರ್ಯಾದೆಗೆ ಮತ್ತು ಅವ್ರದ್ದು ತವ್ರ ಮನೆ ಅದು. ಈಗ ಮತ್ತು ಗಂಡನ ಮನ್ಯಾಗ ಸಾಧ್ಯ ಆಗಲಿಲ್ಲ ಅವ್ರಿಗೆ, ಮತ್ತು ಒಳ್ಳೆ ತಾ ತವ್ರ ಮನೆಗೆ ಬರ್ಬೇಕಾಯ್ತು. ಈ ತವ್ರ ಮನೆಗೆ ಬಂದಾರ ಅವ್ರು ಹೆಂಗೆ ನಡ್ಕೊಂಡು ಹೋಗ್ಬೇಕು ಅನ್ನೋದು ಅವ್ರಿಗೆ ಬಿಟ್ಟು ವಿಚಾರ ಆಗ್ಯದ. ಮತ್ತು ಈ ಪಕ್ಷದಾಗ ಅವ್ರ ಗೌರವನೂ ಐತಿ, ಅದನ್ನು ಅವ್ರು ಕಾಪಾಡ್ಕೊಂಡು ಹೋಗ್ಬೇಕು.
ಅಷ್ಟೇ, ಬಾಕಿ.
ಹೋಗ್ಬಾರ್ದಿತ್ತು, ಆದ್ರೆ ಹೋಗಿದ್ದು ತಪ್ಪು. ಈಗ ಬಂದಾರೆ, ನಮಗೂ ಭಾಳ ಸಂತೋಷ ಇದೆ, ಭಾಳ ಖುಷಿ ಇದೆ. ಏನ್ರಿ, ಯಾಕಂದ್ರೆ ಅವ್ರ ತಂದೆಯವ್ರ ಕಾಲಿಂದ ನಾವು ನೋಡ್ಕೊಂಬಂದಿರಿ, ಅವ್ರ ತಂದೆಯವ್ರಿಗೂ ನೋಡಿದ್ದೀವಿ, ಇವ್ರಿಗೂ ನೋಡ್ಕೊಂಬಂದಿರಿ. ನಮ್ಮ ಕೂಡ ಭಾಳ ಆತ್ಮೀಯವ್ರೆ. ಆದ್ರೆ ಒಳ್ಳೆ ಮನುಷ್ಯರೇ ಅವರು, ಸ್ವಭಾವ ಒಳ್ಳೇದು. ಏನು ಏನು ಅವ್ರ ಗ್ರಹ ಆಯಿತು, ಏನಿತ್ತು, ಅವ್ರು ಹೋಗಿದ್ರೆ ಮತ್ತು ಮುರಳಿ ಮನೆಗೆ ಬಂದಿದ್ದು ನಮಗೆ ಭಾಳ ಒಂದು ಸಂತೋಷ ಆಗಿದೆ, ಎಲ್ಲರಿಗೂ ಸಂತೋಷ ಆಗಿದೆ ರೀ.